ಎಲ್ರಿಗೂ ನಮಸ್ಕಾರ. ನಾನು ಸಾವಿತ್ರಿ ಸಲಗರ್ ಅಂತೇಳಿ. ಅನಿರೀಕ್ಷಿತವಾಗಿ ನಾನು ಜೋನ್ ಒನ್ ವಲಯ ಕಚೇರಿಯನ್ನ ಭೇಟಿಗೆ ಬಂದಾಗ ಆ, ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕಾರ ಮಾಡಿದ್ದೀನಿ. ಎಲ್ಲರೂ ಹೇಳ್ತಕ್ಕಂಥದ್ದು ಒಂದೇ ಪ್ರಶ್ನೆ, ಈ ಆಸ್ತಿ ಅಂತಕ್ಕಂಥದ್ದನ್ನ ಸರ್ಕಾರ ಮಾಡ್ಬೇಕಂತ ಹೊಂಟಿದೆ, ಬಟ್ ಇಲ್ಲಿ ನಮಗ್ ಲೋಪ ಅಂತಹ ಒಂದು ಅಹವಾಲನ್ನ ನೀಡಿದ್ದಾರೆ. ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಸರ್ಕಾರದ ಸುತ್ತೋಲೆ ಈ ಆಸ್ತಿ ಪ್ರಕಾರ ನಾನು ಈಗಾಗ್ಲೇನೆ ಜೋನಲ್ ಕಮಿಷನರ್ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಈ ಆಸ್ತಿ ಮಾಡ್ಕೋಬೇಕಾದ್ರೆ ಯಾವ ದಾಖಲೆಗಳನ್ನು ಜನರು ತರಬೇಕು, ಆ ಅದ್ರದ್ದು ಪಟ್ಟಿ ಇರಬೇಕು. ಅದ್ರ ಜೊತೆಯಾಗಿನೇ ನಿಮಗೆ ಎಷ್ಟು ಫೀಸನ್ನ ಸರ್ಕಾರಕ್ಕೆ ಕಟ್ಟಬೇಕು. ನೀವೀಗ ಫಾರ್ ಎಕ್ಸಾಂಪಲ್ ಶರಣು ಅವರು ಒಂದು ಮಾತು ಹೇಳ್ತಾ ಇದ್ರು, ಆ ನಮ್ದು ಕಂಪ್ಲೇಂಟ್ ಬರ್ತಾ ಇದೆ, ಗ್ರೂಪ್ ನಲ್ಲಿ ಕೇಳ್ತಾ ಇದ್ದೀವಿ, ಹತ್ತು ಸಾವಿರ ಕೇಳ್ತಾ ಇದ್ದಾರೆ, ಹನ್ನೆರಡು ಸಾವಿರ ಕೇಳ್ತಾ ಇದ್ದಾರೆ ಒಂದ್ ಇ ಆಸ್ತಿ ಮಾಡ್ಲಿ. ದಯಮಾಡಿ ಅದು ಯಾವುದೂ ಇಲ್ಲ, ಒಂದ್ ರೂಪಾಯಿನೂ ಕೂಡ ಹೆಚ್ಚಿಗೆ ಕೊಡ್ಬೇಕಾದಂಥದ್ದು ಆ ಏನು ಆ ನಿಬಂಧನೆನೇ ಇಲ್ಲ. ಒಂದ್ ರೂಪಾಯಿನೂ ಕೂಡ ಕೊಡ್ಲೇಬಾರ್ದು ಯಾರಿಗೂ. ಸರ್ಕಾರದ ಫೀ ಏನದ, ನಿಮ್ಮ ಮನೆ ನಿಮ್ಮ ಜಾಗದ ಸ್ಕ್ವಯರ್ ಫೀಟಿಗೆ ಇಷ್ಟು ಅಮೌಂಟ್ ಅಂತ ಸರ್ಕಾರ ನಿಗದಿ ಮಾಡಿರ್ತಾರ. ಅದು ಎಷ್ಟು ಎಂಬುದನ್ನ ನಾಮಫಲಕದಲ್ಲಿ ಅಳವಡಿಸ್ಲಿಕ್ಕೆ ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಅದ್ರ ಪ್ರಕಾರ ನಡೀತದ. ಇನ್ನೊಂದು ನಂದ ತಮ್ಮ ಹತ್ರ ರಿಕ್ವೆಸ್ಟ್ ಏನಂತಂದ್ರೆ, ಫಾರ್ ಎಕ್ಸಾಂಪಲ್ ಜಯನಗರ ಅಂತಕ್ಕಂಥ ಬಡಾವಣೆಯಿಂದ ಜನರು ಈಗಾಗಲೇ ಒಂದು ವಾರದ ಕೆಳಗಡೆ ಒಂದು ನಲ್ವತ್ತು ಜನರು ಸೀನಿಯರ್ ಸಿಟಿಜನ್ಸ್ ಸೋ ಮೋಟು ಆಗಿ ಈ ಆಸ್ತಿಯನ್ನ ಅವರೇ ಫೈಲಿಂಗ್ ಮಾಡ್ಕೊಂಡು ನೇರವಾಗಿ ನಮ್ಮ ಕೇಂದ್ರ ಕಚೇರಿಗೆ ಬಂದಿದ್ರು. ನಾನು ಅವತ್ತೇನೆ ಆ ಫೈಲ್ಗಳನ್ನ ತರಿಸ್ಕೊಂಡು ಜಿ ಐ ಎಸ್ ನಂಬರ್ಗಳನ್ನ ಹಾಕಿಸಿ ಸಂಬಂಧಪಟ್ಟ ಜೋನಿಗೆ ನನ್ನ ಹೆಡ್ ಆಫೀಸ್ ನಿಂತೇನೆ ಕಳಿಸಿದ್ದೀನಿ. ಯಾರಾದರೂ ಉತ್ಸುಕರಾಗಿ ಈ ರೀತಿ ನಾವು ಕೂಡ ವಾರ್ಡ್ನಲ್ಲಿ ಮಾಡ್ತೀವಿ ಅಂದ್ರೆ ಯಾವುದೋ ಒಂದು ತಡಿಬೇಕಾಗಿದೆ ನಮಗೆ, ಅಮೌಂಟ್ ಕೇಳ್ತಾ ಇದ್ದಾರೆ, ಮತ್ತೊಂದು ಕೇಳ್ತಾ ಇದ್ದಾರೆ. ನೀವು ಕೊಡೋರು ಎಷ್ಟು ತಪ್ಪಿಸ್ತೀರಿ, ತಗೊಳ್ಳೋರ್ನು ತಪ್ಪಿಸ್ತಾರ, ಕೊಡೋರ್ನು ತಪ್ಪಿಸ್ತಾರ. ಇಂತಾದ ಪ್ರಕರಣಗಳು ತಮ್ಮ ಕಂಡು ಬಂದ್ರೆ, ಒಂದ್ ವೇಳೆ ಅಮೌಂಟ್ ಇಲ್ಲಿ ಕೇಳ್ತಾ ಇದ್ದಾರೆ ಅಂದ್ರೆ ನೇರವಾಗಿ ನನ್ನ ನಂಬರ್ನು ಕೂಡ ನಾನು ಇಲ್ಲಿ ಕೊಟ್ಟು ಹೋಗ್ತಾ ಇದ್ದೀನಿ. ಜೋನಲ್ ಕಮಿಷನರ್ ಅಥವಾ ನನಗೆ ನೇರವಾಗಿ ತಾವು ಮಾತಾಡಬಹುದು. ಪಾರದರ್ಶಕವಾದಂತಹ ಆಡಳಿತ ಮಾಡ್ಕೊಂಡು ನಾವೆಲ್ಲರೂ ಹೋಗೋಣ. ಅದ್ರ ಜೊತೆಗೆ ಸಾರ್ವಜನಿಕರು ಸಹಕರಿಸ್ಬೇಕಂತೇಳಿ ಬಹಳ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.